ಕಾಡಾನೆ ಕಾಟ ಇರೋದ್ರಿಂದ ರೈತರಿಗೆ ಸಮಸ್ಯೆ ಆಗ್ಬೋದು. ಆ ಊರಿನ ಯುವಕರಿಗೆ ಹೆಣ್ಣು ಕೂಡ ಸಿಗ್ತಾ ಇಲ್ಲ ಅಂದ್ರೆ ನೀವು ಇದು ನಂಬಲೇಬೇಕಾಗಿರುವಂತ ಸತ್ಯ. ಅಷ್ಟಕ್ಕೂ ಇದು ನಡೆದಿರುವುದಾದ್ರೂ ಎಲ್ಲಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಇದು ನಡೆದಿರೋದು ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದಲ್ಲಿ. ನಾವು ನಾರ್ಮಲ್ ಆಗಿ ಏನ್ ನೋಡ್ತೀವಿ, ನಿಮ್ಮ ಮನೆ ಇಲ್ಲ, ಜಾಗ ಇಲ್ಲ, ಆಸ್ತಿ ಇಲ್ಲ, ಸರಿಯಾಗಿ ನೌಕರಿ ಇಲ್ಲ, ಇಲ್ಲ ನಿಮ್ಮೂರಲ್ಲಿ ಸರಿಯಾಗಿ ರಸ್ತೆ ಇಲ್ಲ, ನಾವು ಹಾಗಾಗಿ ಹೆಣ್ಣು ಕೊಡೋದಿಲ್ಲ. ಇದು ನಾರ್ಮಲ್ ಆಗಿ ಬರುವಂಥ ಥಾಟು. ಶ್ರೀಮಂತಿಕೆ ನೋಡ್ತಾರೆ. ಆದರೆ ಇಲ್ಲಿ ಕಾಡಾನೆ ಕಾಟ ಆದರೂ ಹೆಂಗೆ ಬಂತಪ್ಪ ಅಂತಂದರೆ, ಇಲ್ಲಿ ಈ ರಾಮನಗರದಲ್ಲಿ ಕಾಡಾನೆಗಳು ರೈತರಿಗೆ ಹೊಲ ನುಗ್ಗಿ ಕಬ್ಬು, ಮಾವು, ಅವ್ರು ಏನೇನು ಬೆಳೆದಿರ್ತಾರೆ ಆ ಬೆಳೆ ಕಟಾವು ಯಾವುದು ಒಂದನ್ನು ಉಳಿಸಲಾರ್ದಂಗೆ ಎಲ್ಲ ಚಿಂದಿ ಚಿತ್ರಾನ್ನ ಬೂದಿ ಮೊಸರನ್ನ ಅಂತಾರಲ್ಲ ಹಂಗೆ ಮಾಡಿಬಿಟ್ಟಿರ್ತವೆ. ಆ ಊರಿನ ಗ್ರಾಮಸ್ಥರು ಕಂಗಾಲಾಗಿ ಭಯಭೀತರಾಗಿ ದಿಕ್ಕೇ ತೋರಿಸಿದಂತೆ ಆಗ್ಬಿಟ್ಟಿದೆ ಅವ್ರಿಗೆ. ಸರಿಯಾಗಿ ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ, ಆ ಕಡೆ ಜೀವನನೂ ಮಾಡೋಕ್ಕಾಗ್ತಿಲ್ಲ. ಯಾಕಂದ್ರೆ ಎಲ್ಲೋ ಸಾಲ ಸೂಲ ಮಾಡಿ ಜೀವನ ಮಾಡೋಣ, ಪಾಪ ಅವರು ಬೆಳೆ ಬೆಳೆದಿರ್ತಾರೆ, ಆ ಬೆಳೆನೂ ಸರಿಯಾಗಿ ಕೈಲಾರ ಸಿಗ್ಲಾರ್ದಂಗೆ ಆಗ್ಬಿಟ್ಟಿದೆ. ಆ ಕಡೆ ಅದೊಂದು ಸಮಸ್ಯೆ. ಆದರೆ ಇನ್ನೊಂದು ಸಮಸ್ಯೆ ಏನಂದರೆ, ನಿಮ್ಮೂರಲ್ಲಿ ಕಾಡಾನೆಗಳ ಕಾಟ ಜಾಸ್ತಿ, ರಸ್ತೆಯಲ್ಲಿ ಹೋಗೋಕ್ಕಾಗಲ್ಲ, ಸರಿಯಾಗಿ ಮನೇಲಿ ಇರೋಕ್ಕಾಗಲ್ಲ, ಮನೆ ಕಡೆ ಹೋದ್ರೂ ಕಾಡಾನೆ ಕಾಟ, ಹೊಲಕ್ಕೆ ಹೋದರೂ ಕಾಡಾನೆ ಕಾಟ, ರಸ್ತೆಗೆ ಹೋದರೂ ಕಾಡಾನೆ ಕಾಟ, ಎಲ್ಲಿ ಹೋದರೂ ನಿಮಗೆ ಕಾಡಾನೆಗಳ ಕಾಟ ಜಾಸ್ತಿ ಐತಿ. ಹಾಗಾಗಿ ನಿಮ್ಮ ಊರಿಗೆ ಏನಾರ ನಮ್ಮ ಹೆಣ್ಣನ್ನು, ನಮ್ಮ ಮನೆ ಹೆಣ್ಣನ್ನು ನಿಮ್ಮೂರಿಗೆ ಕೊಟ್ಟರೆ ಜೀವನ ಪರಿಸ್ಥಿತಿ ಕಷ್ಟಪ್ಪ, ಹಾಗಾಗಿ ನಾವು ನಿಮ್ಮೂರಿಗೆ ಹೆಣ್ಣನ್ನು ಕೊಡುವುದಿಲ್ಲ ಅನ್ನೋ ರೀತಿಗೆ ಹೆಣ್ಣು ಕೊಡೋರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮತ್ತು ಮದುವೆ ಮಾಡ್ಕೊಳ್ಳೋರ ಪರಿಸ್ಥಿತಿ, ಆ ಊರಿನಲ್ಲಿ ಇರುವಂಥ ಯುವಕರ ಪರಿಸ್ಥಿತಿ ಕೂಡ ಅವರ ಗೋಳು ಕೇಳೋರು ಇಲ್ಲ. ಆ ಊರಲ್ಲಿ ಮನೆ ಇರ್ತೈತಿ, ತನ್ನ ತಂದೆ ತಾಯಿ ಇರ್ತಾರೆ, ಅವರೆಲ್ಲರನ್ನು ಬಿಟ್ಟು ಬೇರೆ ಊರ ಕಡೆ ಹೆಂಗೆ ಹೋಗೋಕ್ಕೆ ಸಾಧ್ಯ? ಆ ಊರಿನ ರೈತರ ಮತ್ತು ಗ್ರಾಮಸ್ಥರ, ಯುವಕರ ಎಲ್ಲರ ಗೋಳಾಟ ಮತ್ತು ಎಲ್ಲರ ಬೇಡಿಕೆ ಏನಪ್ಪ ಅಂದರೆ, ಸರ್ಕಾರಕ್ಕೆ ಮತ್ತು ಅರಣ್ಯ ಅಧಿಕಾರಿಗಳಿಗೆ ಅವ್ರಿಗೆ ಆಲ್ರೆಡಿ ಕೇಳಿ ಕೇಳಿ ಹೇಳಿ ಹೇಳಿ ಸಾಕಾಗಿ ಬೇಸತ್ತೋಗ್ಬಿಟ್ಟಿದ್ದಾರೆ ಅವರು. ಆದ್ರೆ ಮತ್ತೆ ರಿಕ್ವೆಸ್ಟ್ ಮನವಿ ಮಾಡ್ಕೊಳ್ತಾ ಇದ್ದಾರೆ ಸರ್ಕಾರಕ್ಕೆ ಮತ್ತು ಅರಣ್ಯ ಅಧಿಕಾರಿಗಳಿಗೆ. ಅವರು ಬೇಡ್ಕೊಳ್ಳೋ ಮನವಿ ಏನಪ್ಪ ಅಂತಂದರೆ, ಇದರಿಂದ ನಮಗೆ ಮುಕ್ತಿ ಕೊಡಿ. ಮುಕ್ತಿ ಅಂದ್ರೇನು? ಕಾಡಾನೆಗಳನ್ನು ಅರಣ್ಯ ಪ್ರದೇಶಕ್ಕೆ ಸೇರಿಸಿ, ಅವನ್ನ ಝೂ ಅಲ್ಲಾದರೂ ಸೇರಿಸಿ, ಒಟ್ಟು ಎಲ್ಲಾದರೂ ಬೇರೆ ಕಡೆ ಬೇರೆ ಅರಣ್ಯ ಪ್ರದೇಶಗಳಿಗಾದರೂ ಸೇರಿಸಿ, ಈ ಕಾಡಾನೆ ಕಾಟದಿಂದ ನಮ್ಮನ್ನು ಕಾಪಾಡಿ ಅಂತೇಳಿ ಸರ್ಕಾರಕ್ಕೆ ಮತ್ತೆ ಮನವಿ ಮಾಡಿಕೊಂಡಿದ್ದಾರೆ ಆ ಊರಿನ ಎಲ್ಲ ಹಿರಿಯರು, ಗ್ರಾಮಸ್ಥರು, ಯುವಕರು. ನಗಬೇಕೋ ಅಳಬೇಕೋ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ವಿಷಯ ಇದು. ಇದ್ರ ಬಗ್ಗೆ ನಿಮ್ಮೆಲ್ಲರ ಕಾಮೆಂಟ್ಗಳು ತಿಳಿಸ್ಬೋದು. ಮತ್ತು ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.